ರಾಜ್ಯದ ಜನತೆಯನ್ನು ಹಾಳು ಮಾಡುತ್ತಿರುವ ವಿರೋಧಿ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ. ಕೊಡಗು ಜಿಲ್ಲೆಯ ಸಚಿವರಿಗೆ, ರಾಜ್ಯದ ಜನರಿಗೆ ನೀರು ಕೊಡದ ನೀರು ಕೊಡದ ಸರ್ಕಾರಕ್ಕೆ.
ಕೊರಳಿಗೆ ಹಗ್ಗ ಹಾಕಿ ಜಗ್ಗುತ್ತಿರುವ ಸರ್ಕಾರಕ್ಕೆ, ರೈತರ ಕಣ್ಣಿಗೆ ಮಣ್ಣು ಎರಚುತ್ತಿರುವ ಸರ್ಕಾರಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ ಏಕೆ ಬೇಕು? ಏಕೆ ಬೇಕು? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಭ್ರಷ್ಟ ಅಧಿಕಾರಿಗಳಿಗೆ, ರೈತ ವಿರೋಧಿ ಅಧಿಕಾರಿಗಳಿಗೆ, ರೈತರ ಕಣ್ಣಿಗೆ ಮಣ್ಣು ಎರಚುತ್ತಿರುವ ಅಧಿಕಾರಿಗಳಿಗೆ ಜೈ ಜವಾನ್, ಜೈ ಜವಾನ್.
ಅಧಿಕಾರಿಗಳು ಮಾಡಬಾರ್ದು. ವಸ್ತುಸ್ಥಿತಿ ಏನದ ಸತ್ಯಾಂಶವನ್ನು ಹೇಳ್ರಿ ರೈತರ ಮುಂದೆ. ಯಾಕೆ ಸುಳ್ಳು ಹೇಳಿ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತೀರಿ? ನಾವು ನೋಡಿದೆವು, ಆಯ್ತು ವಾರ ಅಂದ್ರೆ ಬೇಡ, ಹದಿನೈದು ದಿವಸ ಕೇಳ್ಯಾರಂದ್ರೆ ಹದಿನೈದು ದಿವಸ ಹೋಲಿ. ಈಗ ಹದಿನೈದು ದಿನ ಕೊಟ್ಟರು ಕೂಡ ಒಂದು ತಿಂಗಳ ಮೇಲ್ಪಟ್ಟಾಯ್ತು. ಇಲ್ಲಿವರೆಗೂ ಕೂಡ ಸ್ವಲ್ಪ ಚಕಾರ ಮಾತಾಡಿದ್ರೆ ಯಾವ ಆಫೀಸರು? ಒಬ್ಬ ಇಂಜಿನಿಯರ್ಗಳಿಗಾದ್ರೂ ಕೂಡ ರೈತರಿಗೆ ಸಂಪರ್ಕ ಮಾಡಿ, ಇಲ್ಲ ನೀವು ಹದಿನೈದು ದಿನ ಹತ್ ಎಂಟು ದಿನ ಕೇಳಿದ್ರಿ, ನಾವು ಹದಿನೈದು ದಿನ ಕೇಳಿದೆವು, ಆದ್ರೂ ಕೂಡ ತಿಂಗಳ ಮೇಲ್ಪಟ್ಟಾಯ್ತು, ನಮ್ಗೆ ಹಿಂಗದ ಸಮಸ್ಯೆ ಅದನ್ನ ಹೇಳ್ಬೇಕಲ್ಲ.
ಏ ದೊಡ್ಡ ಕೆಲಸ ಅದನ್ನು. ನಿಮ್ಗೆ ಏನಾಗ್ಬಿಟ್ಟದಪ್ಪ ಅಂದ್ರೆ ಒಟ್ಟಾರೆ ಅಧಿಕಾರಿಗಳಿಗೆ ಕೂಡ ಒಂದು ಚರ್ಮ ದಪ್ಪಾಗಿ ನಿಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅದಕ್ಕೆ ಇವತ್ತ ಆ ಭಾಗದ ರೈತರು ಇವತ್ತು ಅಖಂಡ ಕರ್ನಾಟಕ ರೈತ ಸಂಘದ ಒಂದು ನೇತೃತ್ವದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ಇವತ್ತು ಹಮ್ಮಿಕೊಂಡಿದಾರ. ಯಾರು ಬಂದ್ರು ನಾವು ಹೇಳಂಗಿಲ್ಲ, ಜಾಗ ಬಿಟ್ಟು ಹೋಗ್ರಿ, ಇದು ಡ್ಯಾಮ್ ಐತಿ, ಅದು ಕಾನೂನು ಸುವ್ಯವಸ್ಥೆ, ಅದು ನಮಗೇನು ಗೊತ್ತಿಲ್ಲ. ಕಾನೂನು ಸುವ್ಯವಸ್ಥೆನ ಹಾಳು ಮಾಡಿದ್ರೆ ರಾಜಕಾರಣಿಗಳು, ಅವ್ರ ಒಳಗೆ ಒದ್ದು ಹಾಕ್ರಿ ನೀವು. ನಾವು ರೈತರಲ್ಲ, ರೈತರು ನಾವೆಂದು ಕಾನೂನು ಸುವ್ಯವಸ್ಥೆನ ಉಲ್ಲಂಘನೆ ಮಾಡೋರಲ್ಲ, ಕಾನೂನನ್ನ ಕಾಪಾಡೋರು, ಕಾನೂನಿಗೆ ಗೌರವ ಕೊಡತಕ್ಕಂಥವ್ರು ನಾವು. ಯಾರು ನಿಜವಾಗಿ ಈ ದೇಶದ ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾರೆ, ಈ ದೇಶದ ಕಾನೂನನ್ನ ಮುರಿದಿದ್ದಾರೆ, ಅಗೌರವ ತೋರಿಸಿರ್ತಕ್ಕಂಥ ಈ ಜನಪ್ರತಿನಿಧಿ ವಾದದೊಳಗೆ ಹಾಕ್ರಿ, ನಿಮ್ ತಾಕತ್ತಿತ್ತು. ಜಲಾಶಯದ ವ್ಯಾಪ್ತಿಗೆ ಬರ್ತಕ್ಕಂಥ ಮುಳವಾಡ ಏತಿ ನೀರಾವರಿಗೆ ಸಂಬಂಧಿಸಿದ ಸಂಕನಾ ಶಾಖಾ ಕಾಲುವೆ ಹೂನಿಪಿರ್ಗಿ ಹೋಬಳಿ ವ್ಯಾಪ್ತಿಯಲ್ಲಿ ನಿರ್ಮಾಣ ಮಾಡಿದ್ದು, ಅದರಿಂದ ವಿತರಣಾ ಕಾಲುವೆ ಮಾಡಿ ಸುಮಾರು ಎಂಟತ್ತು ಹಳ್ಳಿಗಳಿಗೆ ನೀರು ಸರಬರಾಜು ಮಾಡಬೇಕು. ಆ ಭಾಗದ ಹಳ್ಳಿಗಳಲ್ಲಿ ಜನ ಹಾಗೂ ಜಾನುವಾರುಗಳಿಗೆ ಕುಡಿಲಿಕ್ಕೆ ನೀರಿಲ್ಲ ತಿಳ್ಕೊಂಡೇಳಿ ವಿತರಣಾ ಕಾಲುವೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದನ್ನು ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಇನ್ನು ಕೇವಲ ಎರಡು ಕಿಲೋಮೀಟರ್ ಮಾತ್ರ ಆ ವಿತರಣಾ ಕಾಲುವೆ ಕಾಮಗಾರಿ ಆಗಬೇಕಾಗಿದೆ. ಹಲವಾರು ಬಾರಿ ಸಂಬಂಧಪಟ್ಟಂತ ಕೆ ಪಿ ಜಿ ಅಧಿಕಾರಿಗಳಿಗೆ ಪ್ರತಿಭಟನೆ ಮೂಲಕ ಮನವಿ ಕೊಟ್ಟಿದ್ದಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಒಂದು ಎರಡು ಮೂರು ಬಾರಿ ಕೊಟ್ಟಿದ್ದಾಗಿದೆ. ಕೇವಲ ಭರವಸೆಯನ್ನು ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಕೂಡ ಆ ಭರವಸೆಯನ್ನು ಈಡೇರಿಸಿಲ್ಲ. ಹದಿನೈದು ದಿವಸ ಅವಧಿ ಕೇಳಿದ್ರು. ನಾವು ಒಂದು ತಿಂಗಳು ಹತ್ತು ದಿವಸ ಇರಲಿ ಪರವಾಗಿಲ್ಲ ತಿಳ್ಕೊಂಡು ಹೇಳಿ ನಾವು ಅವಕಾಶ ಕೊಟ್ಟರು ಕೂಡ ಇನ್ನಿವರೆಗೆ ಏನೂ ಅವರು ಕ್ರಮ ಕೈಗೊಂಡಿಲ್ಲ, ಆದೇಶನೂ ಕೂಡ ಮಾಡಿದ್ದಿಲ್ಲ. ಆ ಕಾರಣಕ್ಕಾಗಿ ಆ ಭಾಗದ ಜಾನುವಾರುಗಳನ್ನ ನೀರಿಗಾಗಿ ಸುಮಾರು ಮೂರು ನಾಲ್ಕು ಕಿಲೋಮೀಟರ್ ಎಲ್ಲಿ ನೀರು ಅದಾವ ಅಲ್ಲಿ ಹುಡುಕಾಡ್ಕೊಂಡು ಹೋಗಿ ನೀರು ಕೊಡುವಂತ ಪರಿಸ್ಥಿತಿ, ಕೆಟ್ಟ ಪರಿಸ್ಥಿತಿ ಬಂದ ಕಾರಣಕ್ಕಾಗಿ ಇವತ್ತು ಅನಿವಾರ್ಯ ನಿನ್ನಿನ ದಿವಸ ಆ ಭಾಗದ ಎಂಟತ್ತು ಹಳ್ಳಿಯ ರೈತರು ಇವತ್ತು ಕೆ ಬಿ ಜಿ ಎನ್ ಎಲ್ ಕಚೇರಿ ಮುಂಭಾಗದಲ್ಲಿ ಜಾನುವಾರುಗಳೊಂದಿಗೆ ಬಂದು ಇಲ್ಲಿ ಅಹೋರಾತ್ರಿ ಧರಣಿಯನ್ನ ಪ್ರಾರಂಭ ಮಾಡಿದ್ದಾರೆ. ಇದು ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ಈ ಹೋರಾಟ ನಡೀತಾ ಇದೆ. ನಿನ್ನೆ ದಿವಸ ಸಾಯಂಕಾಲ ಕೆ ಬಿ ಜಿ ಎನ್ ಎಲ್ ಮುಖ್ಯ ಅಭಿಯಂತರರು ದೂರವಾಣಿ ಮೂಲಕ ಮಾತನಾಡಿ, ಇಲ್ಲ ಇವತ್ತ ಆದೇಶ ಮಾಡಿದ್ದಾರೆ, ಸಹಿ ಆಗಿದೆ, ಇನ್ನು ನಾವು ಕಾಮಗಾರಿ ಟೆಂಡರ್ ಕರೆದು ಪ್ರಾರಂಭ ಮಾಡ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ಕೇವಲ ಆದೇಶ ಪ್ರತಿ ಕೊಟ್ಟರೆ ನಾವು ಒಪ್ಪೋದಿಲ್ಲ, ಕಾಮಗಾರಿಯಲ್ಲಿ ಚಾಲನೆ ಕೊಟ್ಟಾಗ ಮಾತ್ರ ನಾವು ಧರಣಿಯಿಂದ ಹಿಂದೆ ತೆಗಿತೇವೆ ಅಂತಕ್ಕಂಥ ಮಾತನ್ನ ಆ ಭಾಗದ ರೈತರು ಹೇಳ್ತಾರೆ. ಅದಕ್ಕೆ ನಾವು ಕೂಡ ಬದ್ಧರಿದ್ದೇವೆ. ಅಖಂಡ ಕರ್ನಾಟಕ ಸಂಘ ಇದು ಸಂಪೂರ್ಣ ಬೆಂಬಲ ಇರ್ತದೆ. ಯಾವುದೇ ಕಾರಣಕ್ಕೂ ನಾವು ಧರಣಿಯಿಂದ ಹಿಂಸರಿದಲ್ಲ ಮಾತನ್ನ ಈ ಸಂದರ್ಭ ನಾನು ಹೇಳಿಕೆ ಇಚ್ಛೆ ಪಡ್ತೇನೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ಸಂಘದ ರಾಜ್ಯ ಕಾರ್ಯದರ್ಶಿ.